ಎಲ್ರಿಗೂ ನಮಸ್ಕಾರ ನಾನು ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆಯ ಪೊಳಲಿ ಶ್ರೀ ಕ್ಷೇತ್ರ ರಾಜರಾಜೇಶ್ವರಿ ದೇವಸ್ಥಾನ ಅದರ ವ್ಯಾಪ್ತಿಯಲ್ಲಿರತಕ್ಕಂತಹ ನಮ್ಮ ಸೌಜನ್ಯ ಹೋರಾಟಗಾರರ ಒಂದು ಮನೆಯಲ್ಲಿ ಇವತ್ತು ಬಂದಿದ್ದೇವೆ ಇವತ್ತು ಸಾಯಂಕಾಲ ಅಮ್ಮನವರ ದರ್ಶನ ಮಾಡಿಕೊಂಡು ಇಲ್ಲಿ ನಮ್ಮ ಎಲ್ಲ ಹೋರಾಟಗಾರ ಮಿತ್ರರನ್ನು ಭೇಟಿಯಾಗೋದಕ್ಕೆ ಬಂದಿದ್ವಿ ನಮ್ಮ ಜೊತೆಗೆ ಇರ್ತಕ್ಕಂಥವರೆಲ್ಲರೂ ಕೂಡ ತುಂಬ ಅತ್ಯಂತ ಗಟ್ಟಿಯಾಗಿ ನಮ್ಮ ನಾಯಕರಾದಂಥ ಶ್ರೀಯುತ ಮಹೇಶ್ ಶೆಟ್ಟಿ ತಿಮರೋಡಿಯವರ ಜೊತೆಗೆ ಸೌಜನ್ಯ ಹೋರಾಟದಲ್ಲಿ ನಿರಂತರವಾಗಿ ಸಾಕಷ್ಟು ಕೆಲಸಗಳನ್ನು ಮಾಡಿದಂಥವ್ರು ಸಾಕಷ್ಟು ವಿರೋಧಗಳನ್ನು ಎದುರಿಸಿದರೂ ಕೂಡ ಗಟ್ಟಿಯಾಗಿ ಹೋರಾಟದ ಪರವಾಗಿ ನಿಂತ್ಕೊಂಡಂಥವ್ರು ಹೀಗಾಗಿ ಸಹಜವಾಗಿ ಕಳೆದ ಒಂದು ತಿಂಗಳಿನ ಬೆಳವಣಿಗೆಯಿಂದ ಎಲ್ಲರಿಗೂ ಬಹಳಷ್ಟು ಉತ್ಸಾಹದಲ್ಲಿದ್ದಾರೆ ಕುತೂಹಲದಲ್ಲಿದ್ದಾರೆ ಆ ನಂತರ ತಪ್ಪಿತಸ್ಥರಿಗೆ ಶಿಕ್ಷೆ ಆಗ್ಲೇಬೇಕು ಅನ್ನುವಂತಹ ಆ ಒಂದು ಆ ಸಂಕಲ್ಪದೊಂದಿಗೆ ಮತ್ ನಾನು ಇಲ್ಲಿ ಗಮನಿಸ್ದಂಗೆ ಬರ್ಬೇಕಾದ್ರೆ ಸಾಯಂಕಾಲ ಪ್ರತಿ ಮನೆಯಲ್ಲಿನೂ ಕೂಡ ಆ ಟಿವಿ ಚಾನೆಲ್ ಇರ್ಬೋದು ಪ್ರತಿಯೊಬ್ಬರ ಕೈಯಲ್ಲಿರುವ ಮೊಬೈಲ್ ಇರ್ಬೋದು ಎಲ್ಲರ ಮೊಬೈಲ್ ಕೂಡ ಇದೇ ಸುದ್ದಿನೇ ಹರಡದಾಡ್ತಾ ಇದೆ ಬೇರೆಯವರಿಗೆ ದಕ್ಷಿಣ ಕನ್ನಡ ಜಿಲ್ಲೆ ಬಿಟ್ಟು ಹೊರಗಡೆ ಇರುವಂತಹ ಜಿಲ್ಲೆಯವರಿಗೆ ಬೇರೆ ರಾಜ್ಯದಲ್ಲಿ ಮತ್ತು ಇವತ್ತು ಇಡೀ ದೇಶದೊಳಗೆ ಈ ವಿಷಯ ಚರ್ಚೆ ಆಗ್ತಾ ಇರೋದ್ರಿಂದ ತುಂಬಾ ಆಶ್ಚರ್ಯವಾಗಿ ನೋಡ್ತಾ ಇದ್ದಾರೆ ಆದ್ರೆ ನಾನು ಗಮನಿಸ್ದಂಗೆ ಇಲ್ಲಿ ಅಲ್ಲಿ ಶವ ಇದೆಯೋ ಇಲ್ಲೋ ಅನ್ನೋದ್ರ ಇದ್ದಿದ್ರ ಬಗ್ಗೆ ಆಶ್ಚರ್ಯನೇ ಇಲ್ಲ ಯಾಕಂತ ಹೇಳಿದ್ರೆ ದಕ್ಷಿಣ ಕನ್ನಡ ಜಿಲ್ಲೆಯವರಿಗೆ ಬಹಳ ಖಚಿತವಾಗಿ ಗೊತ್ತಿದೆ ಅಲ್ಲಿ ಅನೇಕ ಕೊಲೆಗಳಾಗಿದೆ ಅನೇಕ ಅತ್ಯಾಚಾರಗಳಾಗಿದೆ ದಯವಿಟ್ಟು ವಾಯ್ಸ್ ಬರ್ತಾ ಇದೆಯಲ್ಲ ಬರ್ತಾ ಇದ್ರೆ ಸ್ವಲ್ಪ ರಿಪ್ಲೈ ಮಾಡಿ ವಾಯ್ಸ್ ನಂದು ಕ್ಲಿಯರ್ ಆಗಿದೆಯಾ ಯಾಕಂದ್ರೆ ಪದೇ ಪದೇ ವಾಯ್ಸದ್ದು ಸ್ವಲ್ಪ ಏನೋ ಪ್ರಾಬ್ಲಮ್ ಇದ್ದಂಗೆ ವಾಯ್ಸ್ ಕೇಳ್ತಾ ಇದೆಯಾ ಕ್ಲಿಯರಿಟಿ ಕ್ಲಾರಿಟಿ ಇದೆಯಾ ಇಲ್ವಾ ಥ್ಯಾಂಕ್ ಯು ಥ್ಯಾಂಕ್ ಯು ಯಾಕಂದರೆ ವೈಫೈ ಕನೆಕ್ಟಿವಿಟಿ ಸ್ವಲ್ಪ ಪೋವರ್ ಇದ್ದಾಗ ವಾಯ್ಸ್ ಬ್ರೇಕಾಗುತ್ತೆ ಅಡಚಣೆ ಇದ್ರೆ ಕ್ಷಮಿಸಿ ಮತ್ತೆ ನಾನು ರಿಪೀಟ್ ಮಾಡ್ತಾ ಇದ್ದೀನಿ ಅಂದರೆ ಬೇರೆಯವರಿಗೆ ಒಂದೇ ಒಂದು ಶವ ಬಿದ್ದರೂ ಕೂಡ ಒಂದು ಕೊಲೆ ಆದರೆ ಅದು ಬಹಳ ಆಶ್ಚರ್ಯಕರ ಆತಂಕ ಹುಟ್ಟಿಸುವಂಥದ್ದು ಆದ್ರೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಅದು ತುಂಬಾ ಸಹಜ ಅದನ್ನ ಸಾಕಷ್ಟು ನೋಡ್ಬಿಟ್ಟಿದ್ದಾರೆ ಆನಂತರ ಬೆಳತಂಗಡಿ ಧರ್ಮಸ್ಥಳದಲ್ಲಿ ಧರ್ಮಸ್ಥಳದಲ್ಲಂತರೂ ಕೂಡ ಪ್ರತಿಯೊಂದು ಎವ್ರಿ ಹೌಸ್ ಇಸ್ ಅ ವಿಕ್ಟಿಮ್ ಈ ಮೀಟರ್ ಬಡ್ಡಿ ದಂಧೆ ಅಲ್ಲಿ ಅವಾಗಿನಿಂತರನು ಕೂಡ ಅವಾಗ ಏನು ನಾವು ಒಂದು ಜಾಗೃತಿಯನ್ನ ಎದ್ದೇಳು ಮಂಜುನಾಥ ಎದ್ದೇಳಿ ಅಂತ ಹೇಳಿ ಒಂದು ಜನ ಜಾಗೃತಿಯನ್ನ ಮಾಡಿದ್ವಿ ಅವಾಗಲೂ ಕೂಡ ಇಂಥಲಿ ಸ್ಥಳೀಯರು ಅವ್ರಿಗೆ ಆದಂತಹ ನೋವುಗಳನ್ನ ನಿರಂತರವಾಗಿ ಹೇಳ್ತಾ ಬಂದ್ರು ಪ್ರತಿಭಟಿಸ್ತಾ ಬಂದ್ರು ಈಗ ನನಗನ್ಸಿದ ಮಟ್ಟಿಗೆ ಬಡ್ಡಿ ದಂಧೆ ಎಲ್ಲ ಕಡಿಮೆ ಆಗಿದೆ ಇಲ್ಲಿ ಪೂರ್ತಿ ಈ ಒಂದು ಜನಜಾಗೃತಿಯಿಂದ ಸೌಜನ್ಯ ಹೋರಾಟದಿಂದ ಸಾಕಷ್ಟು ಜನ ಜಾಗೃತಿಯಾಗಿ ಬಡ್ಡಿ ದಂಧೆಯ ಕಿರುಕುಳ ಎಷ್ಟೋ ಜನ ಕಟ್ಟೋದನ್ನ ನಿಂದ್ರಿಸಿದ್ದಾರೆ ಅನ್ಕೊಂಡಿದೆ ನಾನು ಆ ಮೀಟರ್ ಬಡ್ಡಿ ವಾರ ವಾರ ಬಂದು ಕಲೆಕ್ಟ್ ಮಾಡೋದು ಅದನ್ನ ಬಿಟ್ಟಿದ್ದಾರೆ ಅದ್ರ ಒಂದು ಧೈರ್ಯ ಅಂತ ಬಂದಿದೆ ಇಲ್ಲಿ ಇವತ್ತಿನ ಈ ಏನು ಹೂತಿಟ್ಟ ಶವ ಭೀಮನ ಬಗ್ಗೆ ಹೂತಿಟ್ಟೆ ಶವದ ಬಗ್ಗೆ ಸಾಕಷ್ಟು ಕೇಳ್ತಾ ಇದ್ರು ಇವತ್ತು ಎಷ್ಟು ಸಿಕ್ಕಿರ್ಬಹುದು ಎಷ್ಟು ಸಿಕ್ತು ನಮ್ಮ ಈಗ ತಾನೇ ಸುಬ್ರಹ್ಮಣ್ಯ ಹಂಡಗಿಯರದ್ದು ಮತ್ತೆ ಕೂಡ್ಲಾರಾಮ್ ಪೇಜ್ ಅವರದೆಲ್ಲ ನೋಡ್ತಾ ಇದ್ವಿ ಆದ್ರೆ ಟಿವಿ ಚಾನೆಲ್ ಗಳಲ್ಲಿ ಕೂಡ ಬರ್ತಾ ಇದೆ ಬ್ರೇಕಿಂಗ್ ನ್ಯೂಸ್ ಗಳು ನಿರಂತರವಾಗಿ ಬರ್ತಾ ಇದೆ ಆದ್ರೆ ಕೆಲವೊಂದಿಷ್ಟು ನನ್ನ ಅಭಿಪ್ರಾಯದಲ್ಲಿ ನಮಗೆ ಬರ್ತಕ್ಕಂತಹ ಮಾಹಿತಿಗಳನ್ನ ಇಲ್ಲಿ ನಾನು ನಿಮ್ ಜೊತೆಗೆ ಹಂಚ್ಕೊಳ್ತಾ ಇದ್ದೀನಿ ಏನಂತ ಹೇಳಿದ್ರೆ ಮೊದಲನೇದಾಗಿ ಎಷ್ಟು ಕಳೆ ಬರ ಸಿಕ್ತು ಅಂತ ಹೇಳಿ ಅಧಿಕೃತವಾಗಿ ಇದುವರೆಗೆ ಎಸ್ಐ ಟಿ ಹೇಳಿಲ್ಲ ಬಹುಶಃ ತಕ್ಷಣಕ್ಕೆ ಅದು ಹೇಳಬಾರದು ಅಂತ ತೀರ್ಮಾನ ಕೂಡ ಮಾಡಿರ್ ಮಾಡಿರ್ತದೆ ಒಂದೇ ಕಾರಣ ಜನ ತೀರಾ ಆತಂಕಕ್ಕೊಳಗಾಗ್ತಾರೋ ಏನೋ ಇನ್ನೇನಾದ್ರೂ ಗಲಾಟೆಗಳಾಗ್ತಾವೋ ಏನೋ ಲಾ ಅಂಡ್ ಆರ್ಡರ್ ಪ್ರಾಬ್ಲಮ್ ಕ್ರಿಯೇಟ್ ಆಗುತ್ತೋ ಏನೋ ಅನ್ನೋ ದೃಷ್ಟಿಯಿಂದ ಬಹುಶಃ ಅವರು ಎಕ್ಸಾಕ್ಟ್ ಫಿಗರ್ಸ್ ಹೇಳ್ತಾ ಇರಲಿಲ್ಲ ಹೇಳಲಿಕ್ಕಿಲ್ಲ ಇಲ್ಲಿ ತನಕ ನಮಗೆ ಬಂದಂತಹ ಮಾಹಿತಿಗಳು ಎಲ್ಲ ಅಂದ್ರೆ ಟಿವಿ ಚಾನೆಲ್ ಇವತ್ತು ಸಿಗಲೇ ಇಲ್ಲ ಇವತ್ತು ಹೇಳಿದ್ರು ಯಾವುದೇ ಸಿಗಲಿಲ್ಲ ಅಂತ ಆ ಒಂದನೇ ದಿನಾನು ಸಿಗ್ಲಿಲ್ಲಂತೆ ಎರಡನೇ ದಿನ ಸಿಗ್ಲಿಲ್ಲಂತೆ ಮೂರನೇ ದಿನ ಒಂದು ಸಿಕ್ತು ಆದ್ರೆ ನಾನ್ ಮಾಡ್ತಾ ಇರುವಂತಹ ವಿಶ್ಲೇಷಣೆ ನಮ್ಮ ಹಿರಿಯ ಅಡ್ವೊಕೇಟ್ಸ್ ಮತ್ತೆ ಬೇರೆ ಬೇರೆಯವ್ರ ಜೊತೆಗೆ ವಿಶ್ಲೇಷಣೆ ಮಾಡಿದಾಗ ಮೊನ್ನೆ ಎಸ್ಐಟಿ ನಲ್ಲಿ ಅಡಿಷನಲಿ ಒಂಬತ್ತು ಜನರನ್ನ ತಗೊಂಡಿದ್ದಾರೆ ಒಂಬತ್ತು ಜನ ಸಿಬ್ಬಂದಿಗಳನ್ನ ಎಕ್ಸ್ಟ್ರಾ ತಗೊಂಡಿದ್ದಾರೆ ತನಿಖೆ ಇನ್ನೂ ಚುರುಕಾಗಬೇಕು ಅಂತ ಹೇಳಿ ಆ ನಂತರ ಇನ್ನೂ ಮುಖ್ಯವಾಗಿ ಐ ಟಿ ಲೈನ್ ಅನ್ನ ಕೊಟ್ಟಿದ್ದಾರೆ ಸಾರ್ವಜನಿಕವಾಗಿ ಯಾರಿಗಾದ್ರೂ ನಿಮ್ಮ ಬಂಧು ಬಳಗದವರು ಮಿಸ್ ಆಗಿದ್ರೆ ಈ ಗೆ ಕರೆ ಮಾಡಿ ಅಥವಾ ಅದಕ್ಕೆ ಸಂಬಂಧಪಟ್ಟಂತ ಏನೇ ಮಾಹಿತಿ ಇದ್ರು ನಮಗ್ ಕೊಡಿ ಅಂತ ಈ ಎರಡು ಕಾರಣಗಳಿಂದ ನಾವು ವಿಶ್ಲೇಷಣೆ ಮಾಡಬಹುದು ಅಲ್ಲಿ ಬರೇ ಮೊನ್ನೆ ನಿನ್ನೆ ಸಿಕ್ಕಿದ್ದು ಒಂದೇ ಅಲ್ಲ ಇನ್ನೂ ಬೇರೆ ಬೇರೆ ಮಟೀರಿಯಲ್ಗಳು ಸಿಗ್ತಾ ಇರಬಹುದು ಸಿಗ್ತಾ ಇರಬಹುದು ಆ ನಂತರ ಚಂದ್ರಶೇಖರ ಮತ್ತೆ ವಿಜಯಕುಮಾರ್ ನೀವೆಲ್ಲ ತುಂಬಾ ಸೀನಿಯರ್ ಇದ್ರಿ ಇಲ್ಲಿ ಆ ಸ್ಥಳೀಯರು ಹೇಳೋದು ಧರ್ಮಸ್ಥಳದಲ್ಲಿ ಸ್ಥಳೀಯರು ನಿನ್ನೆ ಸಿಕ್ಕಿದ್ದು ಗುಡ್ಡೆ ಅವ್ರು ಹೇಳೋದು ಬಂಗ್ಲೆ ಗುಡ್ಡೆಯಲ್ಲಿನೆ ಕರೆಕ್ಟ್ ಆಗಿ ಅಗದ್ರೆ ಹುಡುಕಿದ್ರೆ ಇನ್ನೂರು ಮುನ್ನೂರಕ್ಕಿಂತನೂ ಜಾಸ್ತಿ ಬರೇ ಆ ಇದ್ರಲ್ಲಿ ಸಿಗ್ತವೆ ಅಂತ ಯಾಕಂತ ಹೇಳಿದ್ರೆ ಆ ವ್ಯಕ್ತಿ ಭೀಮಾ ಅಂತ ಏನಿದಾನಲ್ಲ ಅದು ಅವನಿಗೆ ಅವನು ಎಲ್ಲಿ ನೋಡಿದಾನೆ ಅಲ್ಲಿ ಇಷ್ಟೇ ಅವನು ತೋರಿಸಿದಾನೆ ಆದ್ರೆ ಅವನಿಗಿಂತನೂ ಕೂಡ ಇನ್ನೂ ಕೆಲವೊಂದಿಷ್ಟು ಜನ ಇದಾರೆ ಅಲ್ಲಿ ಹೂತು ಹಾಕಿದವ್ರು ಇದ್ದಾರೆ ಅದು ಇರಬಹುದು ಮತ್ತೆ ಮಣ್ಣ ಸಂಖ ಇರಬಹುದು ಅದಾದ ನಂತರ ನೇತ್ರಾವತಿಯ ದಂಡೆ ಇರಬಹುದು ಸಾಕಷ್ಟು ಇದೆ ಆದ್ರೆ ಇಲ್ಲಿ ಐ ಟಿ ಅವರು ಗಮನಿಸಬೇಕಾಗಿದ್ದು ಸ್ಥಳೀಯರನ್ನು ಕೂಡ ವಿಶ್ವಾಸಕ್ಕೆ ತಗೋಬೇಕು ಯಾಕಂತ ಹೇಳಿದ್ರೆ ಯಾವುದೇ ಒಂದು ಪ್ಲೇಸ್ ಅನ್ನ ಆ ಭೀಮಾ ಹೇಳಿದ ಅಂದ ತಕ್ಷಣನೇ ಹಂತಲ್ಲಿ ಹುಡುಕೆ ಹುಡುಕ್ತಾ ಇದಾರೆ ಅವರು ಆದ್ರೆ ಅದು ಪ್ರಾಕೃತಿಕ ವಿಕೋಪ ಆಗಿರ್ತದೆ ಮಳೆ ಬಂದಿದೆ ಈ ಕರಾವಳಿ ಅಂತೂ ಪೂರ್ತಿ ಒಂದ್ಸರಿ ಮಳೆ ಬಂದ್ರೆ ಸಾಕಷ್ಟು ಗುಡ್ಡ ಕುಸಿತ ಆಗ್ತದೆ ಇಲ್ಲಿ ನಿನ್ನೆ ಒಂದು ನನ್ ತುಂಬಾ ಮಿರಾಕಲ್ ಅನ್ಸುತ್ತೆ ಮಿರಾಕಲ್ ಯಾಕಂತ ಹೇಳಿದ್ರೆ ಅವನು ಬಂದಿರೋದು ಹನ್ನೆರಡು ವರ್ಷ ಆದ ಮೇಲೆ ಅಲ್ವಾ ಆನಂತರ ಅವನು ಹೂತ್ ಹಾಕಿದ್ದು ಇನ್ನು ಎಷ್ಟು ವರ್ಷದ ಹಿಂದೆ ಯಾರಿಗೂ ಬರೀ ಆರ್ ತಿಂಗಳು ಒಂದು ವರ್ಷ ವ್ಯತ್ಯಾಸ ಆದ್ರೆ ನಮ್ಗೆ ಗೊತ್ತಾಗಲ್ಲ ಏನಾದ್ರೂ ಒಂದು ಮರೆತು ಹೋಗ್ಬಿಟ್ರೆ ಒಂದ್ ಬೈಕ್ ಏನಾದ್ರೂ ಪಾರ್ಕಿಂಗ್ ಏರಿಯಾದಲ್ಲಿ ನಾವು ಮರೆತು ಹೋದ್ರೆ ಸಾಯಂ ಬೆಳಿಗ್ಗೆ ಇಟ್ಟು ಮರೆತು ಹೋದ್ರೆ ನಮ್ಗೆ ಸರಿಯಾಗಿ ಗುರುತಿಸಾಗಲ್ಲ ಆ ಅಂತ ಹೊತ್ತಿನಲ್ಲಿ ಕರೆಕ್ಟ್ ಆಗಿ ಎಲ್ಲಿದೆ ಅಂತ ನಾವು ಸ್ವಲ್ಪ ಹುಡ್ಕಾಡ್ತೀವಿ ಅಂತದ್ರಲ್ಲಿ ಆಫ್ಟರ್ ಲಾಂಗ್ ಟ್ವೆಲ್ ಇಯರ್ಸ್ ಹನ್ನೆರಡು ವರ್ಷ ಆದ ನಂತರ ಅದು ಕಾಡು ಮೇಡಿನ ನಡುವೆ ಕಾಡಿನ ಮಧ್ಯ ದಟ್ಟ ಕಾಡಿನ ನಡುವೆ ಅವನು ಬಂದು ಕರೆಕ್ಟ್ ಅವನು ಏನು ಪಾಯಿಂಟ್ ಮಾಡಿದಳೆ ಅಲ್ಲಿ ಸಿಕ್ಕಿದೆ ಅಂತ ಹೇಳಿದ್ರೆ ಭೀಮಾ ಅನ್ನೋ ವ್ಯಕ್ತಿಯ ಮೇಲೆ ಯಾವುದೇ ಸಂಶಯಗಳು ಮಾಡೋದು ಬೇಡ ಹ ಕರೆಕ್ಟ್ ಅವನು ಎಲ್ಲಿ ಬೆರಳು ಮಾಡಿ ತೋರಿಸಿದಾನ ಅಲ್ಲೇ ಸಿಕ್ಕಿದೆ ಈಗ ಬರ್ತದೆ ಮತ್ತೆ ಒಂದೇದ್ದು ಎರಡನೇದ್ದು ಸಿಗ್ಲಿಲ್ಲ ಅಂತಲ್ಲ ಸಿಕ್ಕಿದೆಯೋ ಸಿಕ್ಕಿಲ್ಲೋ ಅನ್ನೋದನ್ನ ಅಧಿಕೃತವಾಗಿ ಎಸ್ಐಟಿದವ್ರೆ ಹೇಳ್ಬೇಕು ನಾವು ಹೇಳಕ್ಕಾಗಲ್ಲ ಅಥವಾ ಟಿವಿ ಚಾನೆಲ್ ಅವ್ರು ಹೇಳಕ್ಕಾಗಲ್ಲ ನಿನ್ನೆ ಕೂಡ ನಾನು ಅನ್ಕೊಂಡಂಗೆ ಆ ನ್ಯೂಸ್ ಏಟೀನ್ ಅವರು ಕುಡ್ಲಾರಂಪೇಜ್ ಅವರು ಅದ್ರ ಫಸ್ಟ್ ಬ್ರೇಕ್ ಮಾಡಿದ್ರು ಕುಡ್ಲಾರ ಅವರಿಗೆ ಅದು ಮೊದಲು ಗೊತ್ತಾಯ್ತು ಆನಂತರ ನ್ಯೂಸ್ ಏಟೀನ್ ಅವರು ಗೊತ್ತಾಯ್ತು ಹಿಂಗಾಗಿ ಗೊತ್ತಾಯ್ತು ಒಂದ್ ವೇಳೆ ಟಿವಿ ಚಾನೆಲ್ ನಲ್ಲಿ ಈ ಯೂಟ್ಯೂಬರ್ ನಲ್ಲಿ ಅದು ಪ್ರಸಾರ ಮಾಡದೆ ಹೋಗಿದ್ರೆ ನಿನ್ನೂ ಕೂಡ ಸಿಕ್ಕಿಲ್ಲ ಅನ್ನುವ ಹೆಡ್ಲೈನ್ ಬರ್ತಾ ಇತ್ತು ಇವತ್ತೇನ್ ಮಾಡಿದ್ದಾರೆ ಪೂರ್ತಿಯಾಗಿ ಅದನ್ನ ಬಟ್ಟೆ ಹಾಕ್ಬಿಟ್ಟಿದ್ದಾರೆ ಒಂದು ಸ್ಕ್ರೀನ್ ಹಾಕ್ಬಿಟ್ಟಿದ್ದಾರೆ ಯಾವುದೇ ಟಿವಿ ಚಾನಲ್ ನವರು ನೋಡಬಾರದು ಹೇಳಿ ಅಂದ್ರೆ ನಾನ್ ಹೇಳೋದು ಅಧಿಕೃತವಾಗಿ ಹೇಳಬೇಕಾಗಿರೋ ಸೊಸೈಟಿ ಅನ್ಸಿದ ಮಟ್ಟಿಗೆ ಇನ್ನು ಜಾಸ್ತಿನೇ ಸಿಕ್ಕಿರ್ಬಹುದು ಆ ನಂತರ ಒಂದು ಎರಡು ಮೂರು ಶವ ಅಂತ ಕೌಂಟ್ ಮಾಡಕ್ ಆಗುದಿಲ್ಲ ಯಾಕಂತ ಹೇಳಿದ್ರೆ ಆ ಮೂಳು ಈಗೆಲ್ಲರೂ ಏನಾಗ್ತಾ ಇದೆ ಶೋರೂಮ್ ಪೀಸ್ ಸಿಗ್ತದೆ ಅಂತ ತಿಳ್ಕೊಂಡಿದ್ದಾರೆ ಈ ಶೋರೂಮ್ ಪೀಸ್ ಅಂತ ಹೇಳಿದ್ರೆ ಈ ಅಸ್ಥಿ ಪಂಜರ ಅಂತ ಹೇಳಿದ್ರೆ ಟಿವಿಯಲ್ಲಿ ನೋಡಿರ್ತಾರೆ ಹಾರರ್ ಮೂವಿಯಲ್ಲಿ ನೋಡಿರ್ತಾರೆ ಅಸ್ಥಿ ಪಂಜರ ಮೇಲೆ ತಲೆಬುರುಡೆ ಎಲ್ಲ ಎಲುಬುಗಳು ಎಲ್ಲ ಹಿಂಗೆ ಹಿಂಗೆ ಆಗ್ತಿರ್ತದೆ ಸೊ ಅದು ಒಂದು ಶೋರೂಮ್ ಪೀಸ್ ಆ ತರ ಏನಾದ್ರೂ ಇವರು ಎತ್ತಾರೆ ಅನ್ನೋದು ಎಲ್ಲರ ತಲೆಯಲ್ಲಿದೆ ಅದನ್ನ ಎಕ್ಸ್ಪೆಕ್ಟ್ ಮಾಡಕ್ ಆಗುದಿಲ್ಲ ಯಾಕೆ ಅಂತ ಹೇಳಿದ್ರೆ ಎಲುಬುಗಳ ಸವಕಳಿ ಒಂದು ವರ್ಷ ಎರಡು ವರ್ಷದಿಂದ ಮಣ್ಣಲ್ಲಿ ಹುದುಗಿಟ್ಟ ಮೇಲೆ ಸ್ಟಾರ್ಟ್ ಆಗಿಬಿಡ್ತದೆ ಸವಕಲು ಶುರು ಆಗಿಬಿಡ್ತದೆ ತುಂಬಾ ದೊಡ್ಡ ದೊಡ್ಡವಾಗಿರುವಂತಹ ಎಲುಬುಗಳು ಅಂತ ಹೇಳಿದ್ರೆ ತೊಡೆ ಕಾಲು ಕೈದ್ದು ಎಲುಬುಗಳು ಮಾತ್ರ ಉಳಿದಿರ್ತವೆ ಚಿಕ್ಕ ಚಿಕ್ಕ ಎಲುಬುಗಳು ಎಲ್ಲವೂ ಕೂಡ ಸೌಕಲಾಗಿ ಹೋಗ್ಬಿಟ್ಟಿರ್ತದೆ ಹೋಗ್ಬಿಟ್ಟಿರ್ತದೆ ಆ ಆನಂತರ ಫಂಗಲ್ ಅಟ್ಯಾಕ್ ಆಗಿ ಅದು ಎಲುಬಿನ ತರ ಕಾಣ್ತಾ ಇರಲಿಲ್ಲ ಒಂದು ಕಡ್ಡಿ ತರ ಕಾಣ್ತಾ ಇರ್ತದೆ ಕಡ್ಡಿ ತರ ಇರ್ತದೆ ಅದು ಪಕ್ಕಲುಬು ಅವೆಲ್ಲವೂ ಕೂಡ ಕಡ್ಡಿ ರೀತಿಯಲ್ಲಿ ಕಾಣ್ತಿರ್ತದೆ ಟಿವಿ ನವರು ಮತ್ತೆ ಬೇರೆ ಬೇರೆ ಮಾಧ್ಯಮದಲ್ಲಿ ನ್ಯಾಚುರಲ್ ಅದು ಅವ್ರಿಗೆ ಏನ್ ಅನ್ನೋಕ್ಕಾಗಲ್ಲ ಅಂದ್ರೆ ಈ ತರ ಅದೇ ಸ್ಕೆಲೆಟನ್ ಅಂದ್ರೆ ಶೋರೂಮ್ ಪೀಸೆ ನಮಗೆ ಸಿಕ್ಬಿಡ್ತದೆ ಅದನ್ನ ಎಕ್ಸ್ಪೆಕ್ಟ್ ಮಾಡಕ್ ಆಗಲ್ಲ ಆನಂತರ ತಲೆಬುರುಡೆ ಬಗ್ಗೆ ಬುರುಡೆಗಳು ಏನಂತ ಹೇಳಿದ್ರೆ ಅಲ್ಲಿ ಕಾಡು ಹಂದಿಗಳು ಮುಳ್ಳ ಹಂದಿಗಳು ಮತ್ತೆ ಉಡ ಏನಿದೆಯಲ್ಲ ಉಡಾ ಮತ್ತೆ ಮುಳ್ಳ ಹಂದಿಗೆ ನನಗೂ ಕೂಡ ಗೊತ್ತಿರುವ ಹಾಗೆ ನಮ್ದು ತೋಟ ಇದೆ ಅವು ಎಲ್ಲ ಏನಂತ ತಲೆ ಬುರುಡೆ ಅಂದ್ರೆ ಬಹಳ ಇಷ್ಟ ಅವರಲ್ಲಿ ಕೂಡ ಕೊಳಿತಾ ಇರುವಂತಹ ಶವದ್ದು ತಲೆ ಬುರುಡೆ ಅಂದ್ರೆ ಅವು ಕಚ್ಕೊಂಡು ಐದು ಫೀಟ್ ಆಳದಲ್ಲಿ ಇದ್ರೂ ಕೂಡ ಆ ಕಾಡ ಹಂದಿ ಇರ್ಬೋದು ಮುಳ್ಳ ಹಂದಿ ಆಗ್ಲಿ ಅದನ್ನ ಕೆದಕಿ ತಲೆ ಬುರುಡೆನ ಕಚ್ಕೊಂಡು ಹೋಗ್ತವೆ ಅಲ್ವಾ ಹಿಂಗಾಗಿ ತಲೆ ಬುರುಡೆ ಸಿಕ್ಕರೆ ಅದೊಂದು ಕೌಂಟ್ ಆಗುತ್ತೆ ತಲೆ ಬುರುಡೆ ಸಿಗದೆ ಬರೀ ಸೌದ್ ಹೋಗಿರುವಂತಹ ಒಂದು ಐದಾರು ಮೂಳೆಗಳು ಸಿಕ್ಕರೆ ಈಗ ಅದೇ ಆಗ್ತಾ ಇದೆ ಅದಕ್ಕೆ ನಾವು ಕೂಡ ಒಂದು ರಿಕ್ವೆಸ್ಟ್ ಮಾಡ್ಕೊಂಡಿದ್ವಿ ನಮ್ಮ ಹಿರಿಯರಾದಂತಹದ್ದು ಧನಂಜಯ ಸರ್ ಅಲ್ಲಿ ಹಂದಿಗಳದ್ ಗೂಡು ಇರ್ತದೆ ಕಾಡ್ ಹಂದಿ ಗೂಡು ಇರ್ತದೆ ಮೂಳೆ ಹಂದಿ ಗೂಡು ಇರ್ತದೆ ಆ ಗೂಡುಗಳನ್ನ ಓಪನ್ ಮಾಡಿದ್ರೆ ಅಲ್ಲಿ ತಲೆ ಬುರುಡೆಗಳು ಸಿಗಬಹುದು ಅಲ್ಲಿ ಮಾತ್ರ ಏನೋ ಕಾಡ ಹಂದಿಗಳಂತರೂ ಸಿಕ್ಕಾಪಟ್ಟೆ ಇದೆ ಆ ನಂತರ ಹೆಣಗಳನ್ನ ಬೇಕು ಅಂತಲೇನೆ ನಾನು ಎರಡು ನಿಮ್ಗೆ ಎಕ್ಸಾಂಪಲ್ ಕೊಡ್ತಾ ಇದ್ದೇನೆ ಎಲ್ರಿಗೂ ಪದ್ಮಲತಾ ಡೆಡ್ ಬಾಡಿನೂ ಕೂಡ ಕೈ ಕಟ್ಟಿದ ರೀತಿಯಲ್ಲೇ ಇತ್ತು ಪದ್ಮಲತಾ ಡೆಡ್ ಬಾಡಿ ನೈನ್ಟೀನ್ ಏಟಿ ಸೆವೆನ್ ಅಲ್ಲಿ ಕ್ರೈಮ್ ನಂಬರ್ ಏಟೀನ್ ಬಾರ್ ಏಟಿ ಸೆವೆನ್ ಪದ್ಮಲತಾ ಪ್ರಕರಣ ಅದೇ ರೀತಿಯಲ್ಲಿ ಸೌಜನ್ಯ ಕೈಯನ್ನು ಕೂಡ ಕಟ್ಟಿದ್ರು ಮತ್ತೆ ಕಾಡ್ನಲ್ಲಿ ನಲ್ಲಿ ನಿನ್ನೆನು ಕೂಡ ಹಗ್ಗ ಸಿಕ್ಕಿದೆ ಇವರು ಪ್ರತಿಯೊಂದನ್ನು ಕೂಡ ಡೆಡ್ ಬಾಡಿಯನ್ನ ಆನಂತರ ಒಂದು ತಲೆ ಬುರುಡೆ ಸಿಕ್ಕಿದೆಯಲ್ಲ ಆ ವ್ಯಕ್ತಿ ಭೀಮಾ ತನ್ ತೋರಿಸಿದನಲ್ಲ ಅಲ್ಲಿಯೂ ಕೂಡ ಒಂದು ದೊಡ್ಡದು ವೇಲೋ ಸೀರೆನೋ ಏನೋ ಇದೆ ಅಲ್ಲಿ ಕಟ್ಟಿದ್ ಅಂದ್ರೆ ಅದನ್ನು ಕೂಡ ಕಟ್ಟಿದ್ರು ಯಾಕೆ ಕಟ್ತಾರೆ ಅಂತ ಹೇಳಿದ್ರೆ ಕಾಡು ಪ್ರಾಣಿಗಳು ತಿಂದು ಹೋಗ್ಬೇಕು ಕಾಡು ಪ್ರಾಣಿಗಳು ತಿಂದ್ರೆ ಮುದೋಯ್ತಲ್ಲ ಇನ್ವೆಸ್ಟಿಗೇಷನ್ ಮಾಡೋಕೆ ಆಗುದಿಲ್ಲ ಇವು ಡಿಆರ್ ಆತ್ಮಹತ್ಯೆ ಅವಾಗ ಕತೆ ಕಟ್ಟಕ್ಕೆ ಈಸಿ ಆಗುತ್ತೆ ಸ್ಕ್ರಿಪ್ಟ್ ಬರೆಯೋದಕ್ಕೆ ಈಸಿ ಆಗುತ್ತೆ ಆಲ್ಮೋಸ್ಟ್ ನೋಡಿ ನೀವು ನಾ ಪ್ರಾರಂಭದಲ್ಲಿ ನೋಡಿದೆ ನಮ್ಮ ಪುತ್ತೂರಿನ ಮಂಜುನಾಥ್ ಅಂತ ಹೇಳಿ ಮತ್ತೆ ಇನ್ನೊಬ್ರು ಕಾಡಲ್ಲಿ ಹೋಗಬೇಕಾದ್ರೆ ನಮ್ಮ ಜಯಂತ ಟಿ ಅವರು ಹೋದಾಗ್ಲು ಕೂಡ ಅದನ್ನ ತೋರಿಸಿದ್ದಾರೆ ಹಗ್ಗ ಜೋತ್ ಬಿದ್ದಿದ್ದು ಪೂರ್ತಿ ಹಗ್ಗ ಅಂದ್ರೆ ಬಟ್ಟೆ ಅದೇನು ಹಾಕದಂತ ಸ್ಥಿತಿಯಲ್ಲಿ ಯಾರು ನೋಡಿಲ್ಲ ಎಲ್ಲಾ ಶವಗಳು ಕೂಡ ನೆಲದ ಮೇಲೆ ಕುಂತಹ ಶವಗಳಿಗೆ ಕಟ್ಟಲಾಗಿತ್ತು ಯಾಕಂತ ಹೇಳಿದ್ರೆ ಕಾಡು ಪ್ರಾಣಿಗಳು ತಿಂದು ಹೋಗ್ಲಿ ಅಂತ ಹೇಳಿ ಯಾಕಂದ್ರೆ ಹೈಯೆಸ್ಟ್ ನಂಬರ್ ಆಫ್ ವೈಲ್ಡ್ ಅನಿಮಲ್ಸ್ ಇದೆ ಇಲ್ಲಿ ಕಾಡ್ ಹಂದಿ ಉಡಾ ಮತ್ತೆ ಮುಳುಹಂದಿ ಮೇಜರ್ ಮೂರು ಆನಂತರ ಹೈನಾ ಕೂಡ ಇದೆ ನಮ್ ಕಡೆ ಏನಂತಾರೆ ಕಿರುಬಾ ಅಂತಾರೆ ಕತ್ತೆ ಕಿರುಬಾ ಅಂತ ಹೇಳಿ ಅವೆ ಮನುಷ್ಯನ ಶವ ಅಂದ್ರೆ ತುಂಬಾ ಇಷ್ಟ ಅವುಗಳು ಏನು ಮನುಷ್ಯನ ಬುರುಡ ಮುಂಡ್ ಅಂದ್ರೆ ರುಂಡ ಏನಿರ್ತಲ್ಲ ಅದನ್ನ ತಗೊಂಡು ಹೋದಾಗ ಇದು ಬರೀ ಪಕ್ಕಲುಬು ಕೈ ಇಷ್ಟೇ ಇರ್ತದೆ ಅವು ಸೌದ್ ಹೋಗಿರ್ತದೆ ಮಣ್ಣಲ್ಲಿ ಕರಿಗಿರಿದ್ರಿಂದ ಎಕ್ಸಾಕ್ಟ್ ಶೇಪ್ ಅಲ್ಲಿ ಅಂದ್ರೆ ಅಸ್ಥಿ ಪಂಜರದ ಶೇಪ್ ಅಲ್ಲಿ ಸಿಗೋದು ಕಷ್ಟ ಹಿಂಗಾಗಿ ಇವತ್ತು ಒಂದು ಸಿಕ್ತು ಸಿಗಲೇ ಇಲ್ಲ ಅನ್ನೋದು ನಾನಂತರೂ ಒಪ್ಕೊಳ್ಳಕ್ ಆಗಲ್ಲ ಅಂದ್ರೆ ಈ ಒಂದು ನಾಲ್ಕೈದು ಪೀಸ್ ಅಲ್ಲಿ ಎಲ್ಲಿ ಅಲ್ಲಿ ಕೆಲವರು ಹೇಳ್ತಾರೆ ಅಲ್ಲಿ ಎಲ್ಲಿ ಹುಡುಕಿದ್ರು ಎಲ್ಬೇ ಸಿಗ್ತದೆ ಅಲ್ಲಿ ಮನುಷ್ಯನ ಎಲ್ಬೇ ಸಿಗ್ತದೆ ಇಷ್ಟು ನಾವು ಗಮನಿಸ್ಬೇಕಾಗ್ತದೆ ಸಿಕ್ತಾ ಇಲ್ಲ ಇವತ್ ಏನು ಇಲ್ಲ ಅಂತ ವಿಶ್ಲೇಷಣೆ ಮಾಡೋರು ದಯವಿಟ್ಟು ಇದನ್ನು ಕೂಡ ಗಮನಿಸ್ಬೇಕಾಗ್ತದೆ ಆ ನಂತರ ಆ ಇನ್ನೊಂದು ನಾವು ಗಮನಿಸ್ತಾ ಇರೋದು ಈ ಇದರಲ್ಲಿ ನಮ್ಮ ದೇಶದ ಕ್ರಿಮಿನಲ್ ಇನ್ವೆಸ್ಟಿಗೇಷನ್ ಸಿಸ್ಟಮ್ ಎಷ್ಟು ಹಿಂದುಳಿದಿದೆ ಟೆಕ್ನಾಲಜಿಕಲಿ ನಾವು ಎಲ್ಲಾ ಕಡೆನೂ ಮಾತಾಡ್ತೇವೆ ತಂತ್ರಜ್ಞಾನ ಟೆಕ್ನಾಲಜಿ ಟೆಕ್ನಾಲಜಿ ಏನ್ ಬೇಕಾದ್ರೂ ಟೆಕ್ನಾಲಜಿ ಬಗ್ಗೆನೆ ಮಾತಾಡ್ತೀವಿ ಆದ್ರೆ ಒಂದು ಕ್ರೈಮ್ ಇನ್ವೆಸ್ಟಿಗೇಷನ್ ಮಾಡಬೇಕಾದ್ರೆ ನಾವು ಎಷ್ಟು ಹಿಂದುಳಿದಿದ್ದೀವಿ ಅನ್ನೋದನ್ನ ಈ ತನಿಖೆ ತೋರಿಸ್ಕೊಡ್ತಾ ಇದೆ ನಾನು ಐ ಟಿ ಮೇಲೆ ಪಾಯಿಂಟ್ಔಟ್ ಮಾಡ್ತಾ ಇಲ್ಲ ಯಾಕಂತ ಹೇಳಿದ್ರೆ ಪಾಪ ಬಹಳ ಪ್ರಯತ್ನ ಪಡ್ತಾ ಇದ್ದಾರೆ ಈ ಮಳೆ ಗಾಳಿಯಲ್ಲೆಲ್ಲ ನಿತ್ಕೊಂಡು ಎಕ್ಸಲೆಂಟ್ ವರ್ಕ್ ಮಾಡ್ತಾ ಇದ್ದಾರೆ ಆದ್ರೆ ಅವರಿಗೆ ಈ ಏನು ಗ್ರೌಂಡ್ ಪೆನೆಟ್ರೇಟಿಂಗ್ ರಾಡಾರ್ ಸಿಸ್ಟಮ್ ಇನ್ನು ಬೇರೆ ಬೇರೆ ಟೆಕ್ನಾಲಜಿ ಇದೆ ಇದು ಒಂದೇ ಇಲ್ಲ ಆನಂತರ ಬಿಲ್ಡರ್ ಕಡೆನೂ ಇರ್ತದೆ ಅದು ಪ್ರತಿಯೊಬ್ಬ ದೊಡ್ಡ ದೊಡ್ಡ ಬಿಲ್ಡರ್ ಕಡೆನೂ ಕೂಡ ಆಳವಾಗಿ ಅವರು ಫೌಂಡೇಶನ್ ಹಾಕ್ಬೇಕಾದ್ರೆ ಅದನ್ನ ಟೆಸ್ಟ್ ಮಾಡೇ ಮಾಡ್ತಾರೆ ಬಟ್ ಪೊಲೀಸ್ ಡಿಪಾರ್ಟ್ಮೆಂಟ್ ಹತ್ರ ಯಾಕಿಲ್ಲ ಆ ಜಿ ಪಿ ಆರ್ ಸಿಸ್ಟಮ್ ಇದ್ರೆ ಇಷ್ಟೊಂದು ಹರಸಾಹಸ ಪಡುವಂತ ಅವಶ್ಯಕತೆನೆ ಇಲ್ಲ ಒಂದು ಎರಡು ಅಲ್ಲ ದಯವಿಟ್ಟು ಗಮನಿಸಿ ಆ ಅದೇ ಬಂಗಲೆ ಗುಡ್ಡೆಯಲ್ಲಿ ನಿಮ್ಗೆ ಇನ್ನೂರು ಮುನ್ನೂರಕ್ಕಿಂತ ಜಾಸ್ತಿನೇ ಸಿಗುತ್ತೆ ಪ್ರೊವೈಡೆಡ್ ಟೆಕ್ನಾಲಜಿಕಲಿ ಸ್ಟ್ರೆಂಥನ್ ಮಾಡಿದ್ರೆ ಇನ್ವೆಸ್ಟಿಗೇಷನ್ ಟೀಮ್ ಅನ್ನ ಐ ಟಿ ಅನ್ನ ಟೆಕ್ನಾಲಜಿಕಲಿ ಸ್ಟ್ರೆಂಥನ್ ಮಾಡಿದ್ರೆ ಇದಕ್ಕೆ ಸಂಪೂರ್ಣವಾಗಿ ತೆರೆ ಬೀಳುತ್ತೆ ಇವತ್ತು ಒಂದು ಸಿಕ್ತಾ ಇಲ್ಲ ಅನ್ನೋದಕ್ಕೆ ಸಂಪೂರ್ಣವಾಗಿ ತೆರೆ ಬೀಳುತ್ತೆ ಸ್ಥಳೀಯರು ಕೊಡ್ತಾ ಇರುವಂತಹ ಮಾಹಿತಿ ಪ್ರಕಾರ ಅದೇ ಬೆಟ್ಟದಲ್ಲಿ ಇನ್ನೂರು ಮುನ್ನೂರಕ್ಕಿಂತ ಜಾಸ್ತಿ ಶವಗಳು ಇದೆ ಹೀಗಾಗಿ ನಾವು ರಿಕ್ವೆಸ್ಟ್ ಮಾಡ್ಕೊಳ್ಳೋದು ಸರ್ಕಾರಕ್ಕೆ ಸೆಂಟ್ರಲ್ ಗೌರ್ಮೆಂಟ್ಗೆ ನೋಡಿ ಇಡೀ ಜಗತ್ತಿನಾದ್ಯಂತ ಇದ್ರ ಬಗ್ಗೆ ಚರ್ಚೆ ಆಗ್ತಾ ಇದೆ ಒಂದು ರಡಾರ್ ಸಿಸ್ಟಮ್ ಒಂದು ರಡಾರ್ ಸಿಸ್ಟಮ್ ಕೊಟ್ಟು ಬಿಟ್ರೆ ಆಮೇಲೆ ಈಗ ನೋಡಿ ಜೆ ಸಿ ಬಿ ತರಬೇಕು ಅಗಸಬೇಕು ಎಷ್ಟೊಂದು ಮ್ಯಾನ್ ಪವರ್ ಆಗ್ತಾ ಇದೆ ಹ ಅದ್ರ ಬದಲು ಅದೊಂದು ರಡಾರ್ ಸಿಸ್ಟಮ್ ಅಂತದ್ದು ಕೊಟ್ಟು ಬಿಟ್ರೆ ಈ ಒಂದು ಜೆ ಸಿ ಬಿ ತರ್ಸೋದು ಕಾಡಲ್ಲಿ ಹೋಗೋದು ಕಂಡ್ ಕಂಡಲ್ಲಿ ಅಗಿಯೋದು ಅವಶ್ಯಕತೆ ಇಲ್ಲ ಸೊ ಆ ಒಂದು ಇದನ್ನ ಮಾಡಿ ಅಂತ ನಾನು ಆಗ್ರಹ ಮಾಡ್ತಾ ಇದ್ದೀನಿ ಆ ಒಂದು ಫೆಸಿಲಿಟಿಯನ್ನ ಆದಷ್ಟು ಬೇಗ ಎಸ್ ಐ ಟಿ ಗೆ ಸರ್ಕಾರ ಕೊಡ್ಸುವಂತ ವ್ಯವಸ್ಥೆ ಆಗ್ಬೇಕು ಇನ್ನು ಒಂದು ಬೆಳವಣಿಗೆ ನೋಡಿದಿನಿ ನಾನು ಎಷ್ಟೋ ಜನ ಸರ್ ಮಾತಾಡಿ ಇದ್ರ ಬಗ್ಗೆ ನೀವು ರಿಪ್ಲೈ ಕೊಡಿ ಗ್ರಾಮ ಪಂಚಾಯತ್ ಇದು ಜಾಗ ಅಂತೆ ಆದಂತೆ ಇವ್ರು ಏನೇನು ಹೇಳ್ತಾ ಇದ್ದಾರೆ ಒಂದು ನಾನು ಗಮನಿಸಿದ್ದು ಗ್ರಾಮ ಪಂಚಾಯತಿ ಸದಸ್ಯರು ಬರ್ತಾರೆ ನಾವೇ ಹೂತಾಕ್ಸಿದ್ವು ಅಂತಾರೆ ಇವತ್ತು ಒಬ್ಬ ಪುಣ್ಯಾತ್ಮ ಬಂದಿದ್ದಾರೆ ಯಾರು ಮಹಾಬಳ ಶೆಟ್ಟಿ ಅಂತ ಅವರು ಡಾಕ್ಟರ್ ಅವ್ರದ್ ಕತೆ ಹೇಳ್ತೀನಿ ನಿಮಗೆ ಮಹಾಬಳ ಶೆಟ್ಟರು ಯಾಕೆ ಮಾತಾಡ್ತಾ ಇದ್ದಾರೆ ಈಗಲೂ ಕೂಡ ಅನ್ನೋದನ್ನ ಹೇಳ್ತಾ ಹೇಳ್ತಾ ಇದ್ದೀನಿ ಅವ್ರು ಹೇಳ್ತಾ ಇದಾರೆ ನಾನೇ ಹೂತು ಹಾಕಿದೀನಿ ಅಲ್ಲೇ ಅಂತ ಹೇಳ್ತಾರೆ ಅಂದ್ರೆ ಈ ಡಾಕ್ಟರ್ಗೆ ಗ್ರಾಮ ಪಂಚಾಯತಿ ಸದಸ್ಯರಿಗೆ ಅವ್ರ ಕೆಲಸ ಬಿಟ್ಟು ಹೆಣ ಹೂತಾಕೋ ಕೆಲ್ಸನಾ ಈ ವೈದ್ಯಾಧಿಕಾರಿಗಳ ಕೆಲಸ ಏನ್ರಿ ಹೆಣ ಹೂತಾಕೋ ಕೆಲಸನಾ ನೂರಾರು ಶವಗಳನ್ನ ನಾನೇ ಹೊತ್ತಾಗಿದ್ದೀನಿ ಅಂತ ಹೇಳ್ತಾ ಇದ್ದಾರೆ ಮಹಾಬಲ ಶೆಟ್ಟರ್ ಬಂದು ಎಲ್ಲ ನಮ್ಮ ಇದನ್ನ ಗಮನಿಸ್ತಾ ಇರೋರಿಗೆ ಗಮನ ಅವರ ಎಲ್ಲರ ಗಮನಕ್ಕೆ ತರ್ತಾ ಇದ್ದೀನಿ ಈ ಮಹಾಬಲ ಶೆಟ್ಟಿ ಯಾರು ಅಂತ ಹೇಳಿದ್ರೆ ಸೌಜನ್ಯ ಪ್ರಕರಣದಲ್ಲಿ ಹನ್ನೊಂದನೇ ತಾರೀಕಿಗೆ ಯಾರು ಸಾಯಂಕಾಲ ಅವನ್ನ ಹಿಡ್ಕೊಂಡು ಬರ್ತಾರೆ ಬಾಹುಬಲಿ ಬೆಟ್ಟದಿಂದ ಸಂತೋಷವನ್ನ ಅಂದ್ರೆ ಇದೇ ಪರಮ ಪೂಜ ಬಡ್ಡಿ ಪೂಜ್ಯರ ಕಾಜಾ ಆ ಒಂದು ಗ್ಯಾಂಗ್ ನಿಜವಾಗ್ಲೂ ಅತ್ಯಾಚಾರ ಮಾಡಿದಂತಹ ಗ್ಯಾಂಗ್ ಗೆ ಅವ್ನ ಹಿಡ್ಕೊಂಡು ಬರ್ತದೆ ಹನ್ನೊಂದನೇ ತಾರೀಕು ಸಾಯಂಕಾಲ ಹನ್ನೆರಡನೇ ತಾರೀಕು ಬೆಳಿಗ್ಗೆ ಗವರ್ಮೆಂಟ್ ಹಾಸ್ಪಿಟಲ್ಗೆ ಪ್ರೊಡ್ಯೂಸ್ ಮಾಡ್ತಾರೆ ಮೆಡಿಕಲ್ ಇದರಲ್ಲಿ ಅದರಲ್ಲಿ ಡಾಕ್ಟರ್ ಆಡಂದ್ ಸಾಹೇಬ್ರು ಏನ್ ಹೇಳ್ತಾರೆ ಇವನಿಗೆ ಪ್ರೈವೇಟ್ ಪಾರ್ಟ್ ನಲ್ಲಿ ಯಾವುದೇ ಇಂಜುರಿ ಆಗಿಲ್ಲ ಅಂತ ಹೇಳ್ತಾರೆ ದಯವಿಟ್ಟು ಇದನ್ನ ಯಾವುದೇ ಪಾರ್ಟ್ ಅಲ್ಲಿ ಸಂತೋಷ ರಾವ್ಗೆ ಇಂಜುರಿ ಆಗಿಲ್ಲ ಅಂತ ಹೇಳ್ತಾರೆ ಅದರದ್ದು ದಾಖಲೆ ಕೂಡ ಇದೆ ಒಂದು ಸರ್ಟಿಫಿಕೇಟ್ ಕೊಡ್ತಾರೆ ಬಟ್ ಸಾಯಂಕಾಲ ಹ ಮಹಾಬಳ ಶೆಟ್ರು ಅಂದ್ರೆ ಪ್ರೈವೇಟ್ ಹೆಗಡೆ ಮೆಡಿಕಲ್ ಇನ್ಸ್ಟಿಟ್ಯೂಟ್ ಅಂತ ಇದೆ ಮಂಗಳೂರಲ್ಲಿ ಪ್ರೈವೇಟ್ ಯಾಕೆ ಕರ್ಕೊಂಡು ಹೋಗಬೇಕು ಗವರ್ಮೆಂಟ್ ವೈದ್ಯಾಧಿಕಾರಿ ಕೊಟ್ಟ ಮೇಲೆ ಮುಗೀತು ಕೆ ಎಸ್ ಮೆಡಿಕಲ್ ಗೆ ಹೋಗ್ತಾರೆ ಪ್ರೈವೇಟ್ ಯಾವ್ದು ಕೋಣಾಜ್ ಹೋಗ್ತಾರೆ ಅಲ್ಲಿ ಇದ್ದಂತವ್ರು ಇದೇ ಮಹಾಬಾಳ ಶೆಟ್ರು ಇವರೇನ್ ಕೊಡ್ತಾರೆ ಅವನ ಪ್ರೈವೇಟ್ ಭಾಗದಲ್ಲಿ ಗಾಯ ಆಗಿದೆ ಅಂತ ಇವ್ರು ಕೊಡ್ತಾರೆ ಅಂದ್ರೆ ಬೆಳಿಗ್ಗೆ ಇಲ್ಲ ಗೌರ್ಮೆಂಟ್ ಹಾಸ್ಪಿಟಲ್ ಡಾಕ್ಟರ್ ಡಾಕ್ಟರ್ ಆಡಮ್ ಹೇಳ್ತಾರೆ ಗಾಯಗಳು ಇಲ್ಲ ಸಾಯಂಕಾಲ ಇವರು ಮಹಾಬಳ ಶೆಟ್ಟರ್ ಹೇಳ್ತಾರೆ ಅವನಿಗೆ ಗಾಯ ಆಗಿದೆ ಅಂತ ಇದೇ ಈಗೇನು ಹೇಳ್ತಾ ಇದಾರಲ್ಲ ಹ ನಾನೇ ಹೂತ್ ಹಾಕಿದೀನಿ ಅಂತ ಹೇಳ್ತಾರಲ್ಲ ಅವ್ರು ಅವಾಗ ಅವ್ರ ಗವರ್ಮೆಂಟ್ ಅಲ್ಲ ದಟ್ ಇಸ್ ಅ ಪ್ರೈವೇಟ್ ಇನ್ಸ್ಟಿಟ್ಯೂಟ್ ಈಗ ಎಲ್ಲಿದಾರೋ ಗೊತ್ತಿಲ್ಲ ನನ್ಗೆ ಬಟ್ ಈಗ ಮತ್ತೆ ಬಂದು ಮಾತಾಡ್ತಾ ಇದಾರೆ ಆ ವ್ಯಕ್ತಿನ ಯಾಕೆ ಮಾತಾಡ್ತಾ ಇದಾರೆ ಹೇಳಿ ನಾನು ಜನಗಳಿಗೆ ಬಿಡ್ತೇನೆ ಪದೇ ಪದೇ ಅದೇ ವ್ಯಕ್ತಿ ಯಾಕೆ ಒಪೀನಿಯನ್ ಕೊಡ್ತಾರೆ ಸಂತೋಷ್ ರಾವ್ ಅವನ್ಗೆ ಪ್ರೈವೇಟ್ ಪಾರ್ಟ್ ಅಲ್ಲಿ ಮರ್ಮಂಗದಲ್ಲಿ ಗಾಯ ಇಲ್ಲ ಅಂತ ಹೇಳಿದ್ರೆ ಈ ವ್ಯಕ್ತಿ ಯಾಕೆ ಕೊಟ್ಟ ಗಾಯ ಆಗಿದೆ ಅಂತ ಮತ್ ಈಗ ಒನ್ಸ್ ಅಗೇನ್ ಅದೇ ವ್ಯಕ್ತಿ ಬಂದು ನಾನೇ ಹೂತ್ ಹಾಕಿದ್ದೀನಿ ಅಂತ ಯಾಕೆ ಹೇಳ್ತಾ ಇದ್ದಾನೆ ಡಾಕ್ಟರ್ ಆಗಿ ಮೋಸ್ಟ್ಲಿ ಡಾಕ್ಟರ್ ಆಗಿ ಅವರದು ಕತ್ರಿ ಎಲ್ಲ ಸೂಜಿ ದಬ್ರ ಎಲ್ಲ ಬಿಟ್ಟು ಹೂತ್ ಹಾಕ ಕೆಲಸ ಮಾಡಿದ್ದೀನಿ ಅಂತ ಹೇಳ್ತಾ ಇದಾರೆ ಜನ ಮೂರ್ಖರಲ್ಲ ಈಗ ಪ್ರಶ್ನೆ ಬರದು ಮತ್ ಒಂದ್ಸ್ ಅಗೇನ್ ಅದೇ ವ್ಯಕ್ತಿನ ಟಿವಿ ಚಾನಲ್ ಅಲ್ಲಿ ಕುಂದ್ರಿಸಿ ಯಾಕೆ ಹೇಳ್ತಾ ಇದಾರೆ ನಾನು ಜಾಸ್ತಿ ಹೇಳಕ್ ಹೋಗಲ್ಲ ಜನ ಬುದ್ಧಿವಂತರಿದ್ದಾರೆ ಇನ್ನೊಂದ್ ಹೇಳ್ತಾರೆ ಚಂದ್ರಶೇಖರಣ್ಣ ಏನಂತ ಹೇಳಿದ್ರೆ ಇದು ಹೆಣ್ಣು ಗಂಡು ಅನ್ನೋದು ಚರ್ಚೆ ಬಹಳ ಇಫ್ ಹೆಂಗ್ ಹೆಣ್ಣು ಗಂಡು ಅಂತ ಕೇಳ್ತಾರಲ್ಲ ಹೆಣ್ಣ ಗಂಡಾಯ್ತಾ ಅಂತ ಹೇಳಿ ಶವ ಸಿಕ್ತು ಅಂತ ಹೇಳಿದ್ರೆ ಹೆಣ್ಣು ಗಂಡು ಅಂತ ಚರ್ಚೆ ಮಾಡ್ತಾ ಇದ್ದಾರೆ ಈ ಮಹಾನುಭಾವ ಮಹಾ ಮಹಾಬಾಳ ಹೇಳ್ತಾ ಇದಾರೆ ನಾನು ಕಣ್ಣು ಮುಚ್ಕೊಂಡು ಹೇಳ್ತೀನಿ ನಾವು ಕಣ್ಣು ಮುಚ್ಕೊಂಡು ಹೇಳ್ಬಿಡ್ತೀವಿ ಅದು ಹೆಣ್ಣು ಗಂಡು ಅಂತ ಹೇಳಿ ಆ ಅಂದ್ರೆ ಮಾಂತ್ರಿಕನ ಇದು ಆ ಮಾಟ ಮಂತ್ರ ಮಾಡೋರು ಹೇಳ್ತಾರಂತದನ್ನ ಆ ಬಾಣಂತಿ ಕೈಮೂಳೆ ಇದ್ರ ಇದ್ರೆ ಅವ್ರು ಗೊತ್ತಾಗ್ಬಿಡ್ತದಂತೆ ಹೆಣ್ಣಿಂದು ಗಂಡಿಂದು ಅಂತ ಹ ಕಣ್ಣು ಮುಚ್ಕೊಂಡು ಹೇಳ್ಬಿಡ್ತೀವಿ ಅಂತ ಹೇಳ್ತಾ ಕಣ್ಣು ಮುಚ್ಕೊಂಡು ಮಹಾಬಳ ಶೆಟ್ಟರು ಕಣ್ಣು ಮುಚ್ಕೊಂಡು ಕೆಲಸ ಮಾಡಿದ್ದಕ್ಕೆ ಸೌಜನ್ಯ ಪ್ರಕರಣವನ್ನ ಸಂಪೂರ್ಣವಾಗಿ ಹಾಳು ಮಾಡಿದ್ರು ಕಣ್ಣು ಮುಚ್ಕೊಂಡು ನಾನು ಹೇಳ್ಬಿಡ್ತೀನಿ ಹೂ ಇಸ್ ಹಿ ವೈ ಇಸ್ ಕಮಿಂಗ್ ಪ್ರತಿಯೊಂದಕ್ಕೂ ಕೂಡ ಇವ್ರನ್ನ ಈ ವ್ಯಕ್ತಿ ಯಾಕೆ ಮೂಗು ತೋರಿಸ್ತಾ ಇದ್ದಾನೆ ಸೌಜನ್ಯ ಪ್ರಕರಣದಲ್ಲಿ ಅದೇ ವ್ಯಕ್ತಿ ಯಾಕೆ ಒಪಿನಿಯನ್ ಕೊಟ್ಟ ಗೌರ್ಮೆಂಟ್ ಅಲ್ಲ ಗೌರ್ಮೆಂಟ್ ಅಲ್ಲ ಪ್ರೈವೇಟ್ ಕೆ ಎಸ್ ಮೆಡಿಕಲ್ ಕೆ ಎಸ್ ಹೆಗಡೆ ಮೆಡಿಕಲ್ ಪ್ರೈವೇಟ್ ಇನ್ಸ್ಟಿಟ್ಯೂಟ್ ಆ ಪ್ರೈವೇಟ್ ಖಾಸಗಿ ಇನ್ಸ್ಟಿಟ್ಯೂಟ್ ಅನ್ನೋ ವ್ಯಕ್ತಿಯನ್ನ ಇವರು ಪದೇ ಪದೇ ಯಾಕೆ ತಂದು ಹೇಳಿದ್ದಾರೆ ಜನಗಳು ಅರ್ಥ ಮಾಡ್ಕೊಳ್ಳಿ ಅದನ್ನ ವಾಯ್ಸ್ ಕ್ಲಿಯರ್ ಇದೆಯಲ್ಲ ಒಂದ್ ಸೆಕೆಂಡ್ ಪದೇ ಪದೇ ಕೇಳ್ತೀನಿ ವಾಯ್ಸ್ ಕ್ಲಿಯರ್ ಬರ್ತಾ ಇದೆಯಲ್ಲ ದಯವಿಟ್ಟು ಥಮ್ಸ್ ಮಾಡ್ಬಿಡಿ ಒಂದು ಇಂಡಿಕೇಶನ್ ಕೊಟ್ಬಿಡಿ ಕ್ಲಿಯರ್ ಇದೆಯಲ್ಲ ದಯವಿಟ್ಟು ಯಾರಾದರೂ ವಾಯ್ಸ್ ಕ್ಲಿಯರ್ ಇದ್ರೆ ಹೇಳ್ಬಿಡಿ ಓಕೆ ಥ್ಯಾಂಕ್ ಯು ನೆಕ್ಸ್ಟ್ ಈ ಗ್ರಾಮ ಪಂಚಾಯತ್ ಅವರು ಈಗ ನೋಡಿ ಇಲ್ಲಿ ಇವರು ಯಾವ ರೀತಿ